ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಮೂನ್ ಸ್ಟಾರ್ ಬಿಲ್ಡರ್ಸ್ ಚಿಂತಾಮಣಿರವರು ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಇದೀಗ ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದೆ. ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, town and country plan approval, ಪಂಚಾಯಿತಿಯ ಈ ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, ಮೂವತ್ತು ನಲವತ್ತು ಅರವತ್ತಡಿ ರಸ್ತೆ ವ್ಯವಸ್ಥೆ, ಕ್ಲಬ್ ಹೌಸ್, ಒಂದು ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದೆ. ಈ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ ಹತ್ತು ಜನರಿಗೆ ಮೊದಲ ಆದ್ಯತೆಯಾಗಿ ನಾನ್ನೂರು ಮೂಟೆ ಸಿಮೆಂಟ್ ಸಹ ಉಚಿತವಾಗಿ ನೀಡಲಾಗುವುದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ: Head office, Moon Star Land and Developers and Builders, K R ಬಡಾವಣೆ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಒಂದು ಆರು ಎಂಟು ಐದು ಎರಡು ಎರಡು ಆರು ಸೊನ್ನೆ. ಚಿಂತಾಮಣಿ ನಗರದಲ್ಲಿ ಮಡಿವಾಳ ಮಾಚಿದೇವರ ಜಯಂತಿ ಅದ್ದೂರಿಯಾಗಿ ಆಚರಣೆ.
ನಗರವನ್ನಾಗಿ ಮಾರ್ಪಡಿಸುವ ಪಣತೊಟ್ಟು ಹಗಲು ಇರುಳು ಶ್ರಮಿಸುತ್ತಿರುವ ಚಲಪತಿ ರವರು, ಪ- ಮಾನ್ಯ ಪೌರಾಯುಕ್ತರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಮಡಿವಾಳ ಮಾಚಿದೇವರ ಕುಲಬಾಂಧವರಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ನಗರಸಭೆ ಸದಸ್ಯರಾದಂತಹ ರಾಜಾಚಾರ್ಯವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಮಡಿವಾಳ ಸಂಘದವರಿಂದ ಆತ್ಮೀಯ ಸ್ವಾ- ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ಇದೇ ಒಂದು ಕಾರ್ಯಕ್ರಮಕ್ಕೆ ನಗರಸಭೆ ಸದಸ್ಯರಾದಂಥ ರೆಡ್ಡಪ್ಪ ಸರ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಾವು ನಮ್ಮ ಸಂಘದ ವತಿಯಿಂದ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೆಯೇ ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಅಧ್ಯಕ್ಷರು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಎನ್ ವಿ ಶ್ರೀನಿವಾಸರವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಮಡಿವಾಳ ಸಂಘದ ವತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೆ ನಮ್ಮ ಮಡಿವಾಳ ಸಂಘದ ಅಧ್ಯಕ್ಷರಾದಂತಹ ಗಂಗಾಧರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೆ ಎಂ ನಾರಾಯಣ ಸ್ವಾಮಿ, ಅಧ್ಯಕ್ಷರು, ವಿವಿಧೋದ್ದೇಶ ಸಹಕಾರ ಸಂಘ, ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಮಾನ್ಯ ಕಾಂಗ್ರೆಸ್ ಮುಖಂಡರು ಎಲ್ಲರ ಅಚ್ಚುಮೆಚ್ಚಿನ ಕೋರವನ್ನು ಕೋರ್ತಾ ಇದ್ದೀವಿ.
ಬಸವ ಮಾಚಿದೇವಾದಿ ಶರಣರು ಸಾಮಾಜಿಕ ಕ್ರಾಂತಿಯನ್ನೇ ಕೈಗೊಂಡವರು. ಶರಣರ ಅಗ್ರಗಣ್ಯ ಬಳಗದಲ್ಲಿ ಮಡಿವಾಳ ಮಾಚಿದೇವ ಅತ್ಯಂತ ಪ್ರಕಾಶಮಾನವಾಗಿ ಕಂಡುಬಂದವರು ಎಂದು ಚಿಂತಾಮಣಿಯ ತಹಶೀಲ್ದಾರ್ ಸುದರ್ಶನ ಯಾದವ್ರವರು ಅಭಿಪ್ರಾಯಪಟ್ಟರು. ಅವರು ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಮತ್ತು ಚಿಂತಾಮಣಿ ತಾಲೂಕು ಮಡಿವಾಳ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಶ್ರೀ ಮಡಿವಾಳ ಮಾಚಿದೇವರ ಜಯಂತಿ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಮಾತನಾಡುತ್ತಿದ್ದ ಅವರು, ಹನ್ನೆರಡನೇ ಶತಮಾನದ ಮಡಿವಾಳ ಮಾಚಿದೇವ ಆದ್ಯ ವಚನಕಾರ, ಅವರೊಬ್ಬ ವಚನಗಳ ಸಂರಕ್ಷಕ, ಇಂತಹ ಮಹಾನ್ ವ್ಯಕ್ತಿಗಳ ತತ್ವಾದರ್ಶಗಳನ್ನು ಪ್ರತಿಯೊಬ್ಬರು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ಇನ್ನು ಮುಖ್ಯ ಭಾಷಣಕಾರರಾಗಿ ಮಾತನಾಡಿದ ವೆಂಕಟೇಶ್ರವರು, ಹನ್ನೆರಡನೇ ಶತಮಾನದಲ್ಲಿ ಮಡಿವಾಳ ಮಾಚಿದೇವರು ದುರ್ಬಲರ ಶೋಷಣೆ, ಜಾತೀಯತೆ, ಮೇಲು ಕೀಳು ತಾರತಮ್ಯ, ಅಸ್ಪೃಶ್ಯತೆ, ಮೂಢನಂಬಿಕೆಗಳ ಸೃಷ್ಟಿ, ಶಿಕ್ಷಣದಲ್ಲಿ ಅವಕಾಶ ವಂಚನೆ, ಹೀಗೆ ಅನೇಕ ಸಾಮಾಜಿಕ ಅಸಮಾನತೆಯಿಂದ ಜನರು ತುಳಿತಕ್ಕೆ ಒಳಗಾಗಿದ್ದರು. ವೃತ್ತಿನಿರತ ಶ್ರಮಜೀವಿಗಳು, ಬಡವರು, ದೀನದಲಿತರು ನಿರಾಶೆ ಮತ್ತು ಹತಾಶೆಗೊಂಡ ಅಸಹನೀಯ ಬದುಕಿಗೆ ತುತ್ತಾಗಿದ್ದರು. ಅಂತಹ ಸಂದರ್ಭದಲ್ಲಿ ಸರ್ವರಿಗೂ ಸಮಪಾಲು ಸಮಬಾಳು ಒದಗಿಸಲು ಹೋರಾಡಿದವರು ಎಂದು ಬಣ್ಣಿಸಿದರು. ವೇದಿಕೆಯಲ್ಲಿ ನಗರಸಭೆ ಪೌರಾಯುಕ್ತ ಜಿ ಎನ್ ಚಲಪತಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿ, ಇ ಸಿ ಒ ರಾಜಣ್ಣ, ತಾಲೂಕು ನೌಕರ ಸಂಘದ ಅಧ್ಯಕ್ಷ ಅಶೋಕ್ ಕುಮಾರ್, ಶಿಶು ಅಭಿವೃದ್ಧಿ ಇಲಾಖೆ ಅಧಿಕಾರಿ ಮಹೇಶ್, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಅಮರನಾಥ್ ರೆಡ್ಡಿ, ಅಕ್ಷರದಾಸೋಹ ಇಲಾಖೆಯ ಸಹಾಯಕ ನಿರ್ದೇಶಕ ಸುರೇಶ್, ಕಸಾಪ ತಾಲೂಕು ಅಧ್ಯಕ್ಷ ಶ್ರೀನಿವಾಸ್, ನಿವೃತ್ತ ಕೆಎಸ್ಆರ್ಟಿಸಿಯ ಮೂಪಾಪಣ್ಣ, ನಗರಸಭಾ ಅಧ್ಯಕ್ಷ ಜಗನ್ನಾಥ್, ಮಡಿವಾ ಮಡಿವಾಳ ಸಂಘದ ತಾಲೂಕು ಅಧ್ಯಕ್ಷ ಗಂಗಾಧರ್, ಕಾರ್ಯದರ್ಶಿ ಫೋಟೋ ರಾಮಚಂದ್ರ, ನಗರಸಭಾ ಸದಸ್ಯರಾದ ರೆಡ್ಡಪ್ಪ ಮತ್ತು ರಾಜಾಚಾರಿ, ನಗರ ಠಾಣೆಯ ಪಿ ಎಸ್ ಐ ಶಾಬುದ್ದೀನ್ ಸೇರಿದಂತೆ ಹಲವಾರು ಮಂದಿ ಉಪಸ್ಥಿತರಿ ಉಪಸ್ಥಿತರಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಜನಾಂಗದ ಮುಖಂಡರು ಹಲವಾರು ಗಣ್ಯರನ್ನು ಸನ್ಮಾನಿಸಿ ಗೌರವಿಸಿದಲ್ಲದೆ ಅತಿ ಹೆಚ್ಚು ಅಂಕ ಗಳಿಸಿದ ಜನಾಂಗದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು.
ಮಾಜಿ ತಂದೆ, ವೀರಶರಣ, ಶರಣಕಿಳಿ, ಶರಣರತ್ನ, ವೀರಗಣಾಚಾರ್ಯ ಎಂಬ ಬಿರುದಾಂಕಿತ ಮಾಚಿದೇವ ಮಾಚಿದೇವ ಮಡಿವಾಳೆಯವರು ನಮ್ಮ ಬಿಜಾಪುರ ಜಿಲ್ಲೆ. ಬಿಜಾಪುರ ಅಂದ ತಕ್ಷಣ ನಮ್ಮ ನೆನಪಿಗೆ ಬರುವ ಮಲಪ್ರಭಾ, ಕೃಷ್ಣ, ಡೋಣಿ, ಭೀಮ ಈ ನದಿಗಳಿರತಕ್ಕಂಥ ಸುಂದರ ನಾಡು. ಈ ವ್ಯಕ್ತಿ ಅಷ್ಟೊಂದು ಎಲ್ಲ ಪ್ರಸಿದ್ಧಿ ಹೊಂದಿದ್ದಾರೆ ಅಂದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಇವರ ಜೀವನ ಚರಿತ್ರೆಯನ್ನು ಅಭ್ಯಾಸ ಮಾಡಿದ್ದಾರೆ. ಇಲ್ಲಿಯವರೆಗೂ ಶಿವಶರಣರಲ್ಲಿ ನಾವು ಮಹಾತ್ಮ ಬಸವಣ್ಣವರ ಹೆಸರನ್ನು ಕೇಳಿದ್ದೀವಿ. ಅಕ್ಕಮಹಾದೇವಿ, ಚನ್ನಬಸವಣ್ಣ, ಸಮಗಾರ ಮರಳಯ್ಯ, ಸಾಕಷ್ಟು ಜನ ಮುನ್ನೂರೆರಡು ಶಿವಶರಣರು, ಮೂವತ್ತು ಇಪ್ಪತ್ತೆರಡು ಜನ ಶಿವಶರಣೆಯರ ಜೀವನ ಚರಿತ್ರೆಗಳು ನಾವು ಕೇಳಿದ್ದೀವಿ. ಅಲ್ಲಮ ಪ್ರಭುಗಿಂತಲೂ ಹೆಚ್ಚಿನ ಒಂದು ಶಕ್ತಿ ಸಾಮರ್ಥ್ಯವನ್ನು ತಮ್ಮ ಜೀವಿತದ ಅವಧಿಯಲ್ಲಿ ಅಲ್ಲಿನ ಶಿವಶರಣ ಕಾಯಕ ತತ್ವದಲ್ಲಿ ಮಾಡಿದರು ಮಡಿವಾಳ ಮಾಚಿದೇವನವರು. ಕನ್ನಡ ಭಾಷೆಗೆ ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ. ಕನ್ನಡ ಕರ್ನಾಟಕ, ಕರ್ ಪ್ಲಸ್ ನಾಡು, ಕನ್ನಾಡು, ಕನ್ನಡು, ಕನ್ನಡ ಎಂದಾಗಿದೆ. ಕರ್ ಪ್ಲಸ್ ನಾಟಕಂ ಕರ್ನಾಟಕಂ, ಕಪ್ಪು ಮಣ್ಣಿನ ನಾಡು, ಎತ್ತರವಾದ ಪ್ರದೇಶ, ಸುಗಂಧ ಸೂಚಿಯಾದ ನಾಡು, ಆನೆಗಳ ನಾಡು ಅಂತಕ್ಕಂಥ ಅರ್ಥವನ್ನ ನಮ್ಮ ಕನ್ನಡ ನಾಡು ನೀಡುತ್ತೆ. ಕನ್ನಡ ನಾಡನ್ನ ಕದಂಬರು, ಗಂಗರು.
ಹೊಯ್ಸಳರು, ರಾಷ್ಟ್ರಕೂಟರು, ವಿಜಯನಗರ ಅರಸರು, ಬಾದಾಮಿಯ ಚಾಲುಕ್ಯರು, ಮೈಸೂರು ಒಡೆಯರು, ಬಹುಮನಿ ಸುಲ್ತಾನರು, ಸಾಕಷ್ಟು ವೀರ ಮನೆತನಗಳು ಆಳ್ವಿಕೆಯನ್ನು ನಡೆಸಿವೆ. ಕರ್ನಾಟಕ ರಾಜ್ಯದ ಭೂಪ್ರದೇಶ ಅತ್ಯಂತ ವೈವಿಧ್ಯಮಯವಾಗಿದೆ. ಇಲ್ಲಿನ ತುಂಬಿ ತುಂಬಿ ಹರಿತಾ ಇರ್ತಕ್ಕಂಥ ನದಿಗಳು, ಕಡಲುಕ್ಕಿ ಹರಿತಕ್ಕಂಥ ಸಂಭ್ರಮ ಭೂಮಿಗಿದೆ. ಸಾಕಷ್ಟು ವಿಚಾರ ವಿಚಾರವಂತರು, ಜ್ಞಾನವಂತರು ಈ ಕನ್ನಡ ನಾಡಿನಲ್ಲಿ ನೆಲೆಸಿ ನಮ್ಮ ಒಂದು ಭಾಗ್ಯದ ಸಂಪತ್ತನ್ನು ಇಡೀ ವಿಶ್ವಕ್ಕೆ ಹರಡಿದ್ದಾರೆ. ಹನ್ನೆರಡನೇ ಶತಮಾನ ನಮಗೆಲ್ಲ ತಿಳಿದ ಹಾಗೆ ಸಾಮಾಜಿಕ ಕ್ರಾಂತಿಯ ಒಂದು ಸಂಕರಣ ಸಂಘರ್ಷದಲ್ಲಿತ್ತು. ಆಗಿನ ಕಾಲಘಟ್ಟದಲ್ಲಿ ಎಲ್ಲರೂ ಕೂಡ ಅಜ್ಞಾನ, ಅಸಮಾನತೆ, ಶೋಷಣೆ, ದಬ್ಬಾಳಿಕೆ, ಶಿಕ್ಷಣ ಇಲ್ಲದಿರುವುದು, ಅಸ್ಪೃಶ್ಯತೆ ಇಂತಹ ಒಂದು ಕಾಲಘಟ್ಟದಲ್ಲಿ ನಿಂತು ತೊಳಲಾಡಿ ಅಂಧಕಾರದಲ್ಲಿ ಮುಳುಗೋಗಿದ್ರು. ಇಂತಹ ಸಮಯದಲ್ಲಿ ಮಹಾತ್ಮ ಬಸವಣ್ಣವರು ಬಂದಿದ್ದೇ ಸಾಮಾಜಿಕ ಸಮಾನತೆಯನ್ನು, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬ ಧ್ಯೇಯವಾಕ್ಯವನ್ನು ಇಟ್ಟುಕೊಂಡು ಬಸವ ಕಲ್ಯಾಣದಲ್ಲಿ ಮಹಾಮನೆಯಲ್ಲಿ ಅಕ್ಷರ ದಾಸೋಹವನ್ನ, ಜ್ಞಾನ ದಾಸೋಹವನ್ನ ನಡೆಸುತ್ತಾ ಮಹಾಮನೆಯಲ್ಲಿ ಸಾಕಷ್ಟು ಒಂದು ಲಕ್ಷದ ತೊಂಬತ್ತಾರು ಸಾವಿರದ ಮಂದಿಗೆ ನಿತ್ಯ ಅನ್ನದಾಸೋಹವನ್ನು ಮಾಡುತ್ತಾ ಕಾಯಕ ಮಹತ್ವವನ್ನು ತಿಳಿಸುತ್ತಾ ಜನರಿಗೆ ಜ್ಞಾನವನ್ನು ಉಣಬಡಿಸಲಿಕ್ಕೆ ಬಂದರು. ಇಡೀ ವಿಶ್ವಕ್ಕೆ ಕನ್ನಡ ಸಾಹಿತ್ಯ ಮಾದರಿಯಾಗಿದೆ. ಇದರ ಈ ರೀತಿಯ ಪ್ರಕಾರಗಳನ್ನು ಕಾಣ್ತೇವೆ. ಇಡೀ ವಿಶ್ವಕ್ಕೆ ಕನ್ನಡ ಸಾಹಿತ್ಯ ಕೊಟ್ಟ ಅಮೂಲ್ಯವಾದ ಕಾಣಿಕೆ ಏನೆಂದರೆ ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ. ವಚನ ಎಂದರೆ ಸಾಮಾನ್ಯ ನಾವು ಮಾತು ಅಂತೇವೆ, ಸಂಖ್ಯೆ ಅಂತೇವೆ, ಪ್ರಮಾಣ ಅಂತೇವೆ, ಆಣೆ ಅಂತೇವೆ. ಹಾಗೇನೆ ವಚನ ಎಂದರೆ ಪದ್ಯದ ಒಂದು ವಿಧ. ಪದ್ಯದಂತೆ ಹಾಡಲು, ಗದ್ಯದಂತೆ ಓದಲು ರಚಿತವಾದ ವಿಶಿಷ್ಟ ಭಾಷೆಗೆ ವಚನ ಎಂದು ಕರೆಯುತ್ತಾರೆ. ಆಗಿನ ಕಾಲದಲ್ಲಿ ಎಲ್ಲವೂ ಸಂಸ್ಕೃತ ಭೀಷ್ಟವಾದ ಕಾವ್ಯರಚನೆ ಚಾಲ್ತಿಯಲ್ಲಿತ್ತು. ಇದನ್ನು ಮನಗಂಡ ಬಸವಣ್ಣನವರು ಜನರಿಗೆ ಧರ್ಮ ಬೋಧನೆಯನ್ನು ಮಾಡಬೇಕಾದರೆ ಸರಳವಾದ ಆಡುನುಡಿಯಲ್ಲಿ ತಿಳಿಸಬೇಕು ಅಂತ ಹೇಳಿದ್ದೆ. ಸರಳವಾದ ಕನ್ನಡ ಭಾಷೆಯಲ್ಲಿ ಧರ್ಮ ಬೋಧನೆಯನ್ನು ಮಾಡಿದರು. ಅವರನ್ನು ಮೇಲೆತ್ತಲು, ದೀನರ, ದರಿದ್ರರ, ದುಃಖಿಗಳ ಅವರ ಒಂದು ನೋವನ್ನು ಹೋಗಲಾಡಿಸಲು ವೀರಶೈವ ಧರ್ಮವನ್ನು ಹುಟ್ಟುಹಾಕಿ ಆ ಧರ್ಮದ ಸಿದ್ಧಾಂತಗಳನ್ನು ಜನರಿಗೆ ಉಣಬಡಿಸಲು ತಮ್ಮದೇ ಆದಂಥ ವೈಚಾರಿಕ ನೆಲೆಯಲ್ಲಿ ಭಾಷೆಯನ್ನು ರಚನೆ ಮಾಡಿದರು. ಅದೇ ವಚನ ಸಾಹಿತ್ಯ. ಕಳಬೇಡ, ಕೊಲಬೇಡ, ಹುಸಿ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದನ್ನು ಅಳೆಯಲು ಬೇಡ, ಅನ್ನರಿಗೆ ಅಸಹ್ಯ ಪಡಬೇಡ, ಇದೇ ಅಂತರಂಗ ಶುದ್ಧಿ, ಇದೇ. ಆದರೂ ಕೂಡ ಇವರ ತಂದೆ ಮಲ್ಲಿಕಾರ್ಜುನ ಸ್ವಾಮಿ ಎಂಬ ಗುರುಗಳ ಬಳಿಗೆ ಈತನನ್ನು ಕಳಿಸಿದಾಗ ನಯ, ವಿನಯ, ನಿರಹಂಕಾರ, ಗುರುಗಳಲ್ಲಿ ಭಕ್ತಿ, ಅತೀವ ಶ್ರದ್ಧೆ, ಆಸಕ್ತಿ ಇವುಗಳಿಂದ ಮಡಿವಾಳ ಮಾಚಿದೇವ ಅತ್ಯಂತ ಬೇಗನೆ ಗುರುಗಳ ಕಣ್ಣಿಗೆ ಬೀಳ್ತಾರೆ. ಆಗ ಗುರುಗಳ ಮಠ ಇತ್ತು, ಅಲ್ಲಿ ಪುರೋಹಿತಶಾಹಿ ಮಕ್ಕಳು ಹೆಚ್ಚಾಗಿದ್ರು. ಹಾಗಾಗಿ ಇವರ ಒಂದು ಅತೀವ ಜ್ಞಾನಾರ್ಜನೆಯನ್ನು, ಅತೀವ ಗುರುಭಕ್ತಿಯನ್ನು, ಅತೀವ ಒಂದು ಆಸಕ್ತಿಯನ್ನು ಕಂಡಾಗ ಮಲ್ಲಿಕಾರ್ಜುನ ಸ್ವಾಮಿಗಳು ಅತ್ಯಾಶ್ಚರ್ಯಗೊಳ್ತಾರೆ. ಈ ಮಗು ಇಷ್ಟೊಂದು ಕಲಿಕೆಯಲ್ಲಿ ಮುಂದುವರೆದಿದೆಯಲ್ಲ, ಈ ಪುರೋಹಿತಶಾಹಿಗಳ ಮಕ್ಕಳ ವರ್ಗದಲ್ಲಿ ದ್ವೇಷ, ಅಸೂಯೆ ಬೆಳೀತಾ ಇದೆ, ಈ ಮಗುವನ್ನು ಇವರು ನಿಜವಾಗ್ಲೂ ಮುಂದೆ ಬೆಳೀಲಿಕ್ಕೆ ಬಿಡೋದಿಲ್ಲ. ಆದ್ರಿಂದ ಯಾಕಂದ್ರೆ ಆ ಕಾಲದಲ್ಲೇನೆ ಆ, ಮಡಿವಾಳ ಮಾಚಿದೇವರು ಹೇಗೆ, ಏನು, ಹೇಗೆ ಎಲ್ಲವನ್ನೂ ಪ್ರಶ್ನೆ ಮಾಡುವಾಗ ಅವ್ರಿಗೆ ಆಶ್ಚರ್ಯ ಆಗ್ತಾ ಇತ್ತು. ಈ ಮಗುವಿನಲ್ಲಿ ಎಂಥ ಭಾವನೆಗಳಿದೆ, ನಿಜವಾಗಿ ಮನುಷ್ಯ ಬದಲಾಗಬೇಕು ಬೇಕು ಅಂದ್ರೆ ವಿಚಾರವನ್ನು ಮಾಡಬೇಕು. ವಿಚಾರ, ವಿವೇಕ, ವಿಕಾಸ. ಸ್ವಾಮಿ ವಿವೇಕಾನಂದ ಹೇಳ್ತಾರೆ ಎಲ್ಲರೂ ಕೂಡ ವಿಚಾರ ಮಾಡಿ, ಯಾವ್ದು ಸರಿ ಯಾವ್ದು ತಪ್ಪು, ಯಾವ ಧರ್ಮ ಯಾವ್ದು ಅಧರ್ಮ, ಯಾವ್ದು ನೀತಿ ಯಾವ್ದು ಅನೀತಿ, ಯಾವ್ದು ಮಾಡ್ಬೇಕು ಯಾವ್ದು ಮಾಡಬಾರ್ದು, ಯಾವ್ದು ಯೋಗ್ಯ ಯಾವ್ದು ಅಯೋಗ್ಯ, ಈ ರೀತಿ ವಿಚಾರ ಮಾಡಿದಾಗ ಬುದ್ಧಿ ಬರುತ್ತೆ. ಬುದ್ಧಿ ಬಂದಾಗ ಬದಲಾಗ್ತದೆ. ಇದನ್ನ ಆಗಿನ ಕಾಲದಲ್ಲೇ ಈ ಮಗು ರೂಢಿಸ್ಕೊಂಡಿರೋದು ಕಂಡು ಅತ್ಯಂತ ಆಶ್ಚರ್ಯಚಕಿತರಾಗ್ತಾರೆ. ಜ್ಞಾನದ ಶಾಖೋಪಶಾಖೆಗಳನ್ನು ತಿಳಿಬೇಕು ಅಂದ್ರೆ ಮನುಷ್ಯ ಪ್ರಶ್ನಾತೀತ ಮನೋಭಾವನೆ ಇಟ್ಕೊಳ್ಬೇಕು. ಸರ್ ಐಸಾಕ್ ನ್ಯೂಟನ್ ಆಪಲ್ ಸೇಬು ತನ್ನ ತಲೆ ಮೇಲೆ ಬಿದ್ದಾಗ ಇದು ತಲೆಯನ್ನು ಕೊದರ್ಕೊಂಡು ಸುಮ್ಮನೆ ಆಗ್ಲಿಲ್ಲ.
ಜಿಲ್ಲೆಯ ಬೀಳಗಿ ತಾಲೂಕಿನ ದೇವರಹಿಪ್ಪರಗಿ ಗ್ರಾಮದಲ್ಲಿ ಜನಿಸ್ತಾರೆ. ಅವರ ತಮ್ಮ ಪೋಷಕರ ವೃತ್ತಿಯನ್ನೇ ವೃತ್ತಿಯಾಗಿ ನಡೆಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ವಿದ್ಯೆಗೆ ಅವಕಾಶ ಸಿಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಅವರಲ್ಲಿರ್ತಕ್ಕಂಥ ಅಗಾಧವಾಗಿರ್ತಕ್ಕಂಥ ಶಕ್ತಿ, ಜ್ಞಾನ, ಅವರಲ್ಲಿರ್ತಕ್ಕಂಥ ಆಸಕ್ತಿಯನ್ನು ಕಂಡು ಮಲ್ಲಿಕಾರ್ಜುನ ಸ್ವಾಮಿಯವರು ಅವರನ್ನು ಶಿಷ್ಯರಾಗಿ ಅವರಿಗೆ ಒಂದು ದೀಕ್ಷೆಯನ್ನು ಕೊಡ್ತಾರೆ. ಅವರು ಒಬ್ಬ ಶಕ್ತಿಯಾಗಿ, ಬಲಾಢ್ಯ ವ್ಯಕ್ತಿಯಾಗಿ ಅವರ ಮುಖದಲ್ಲಿ ಒಂದು ದೈವ ಶಕ್ತಿ ಒಂದು ಎದ್ದು ಕಾಣಿಸ್ತಾ ಇರ್ತದೆ. ಅಂತಹ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನ ಬಸವಣ್ಣನವರಿಗಿಂತ ಹಿರಿಯರು, ಬಸವಣ್ಣನವರ ಒಂದು ಶರಣರ ಆಂದೋಲನದಲ್ಲಿ ಅವರ ಕಾಯಕಗಳಿರ್ಬೋದು, ಅವರ ಭಕ್ತಿ ಇರ್ಬೋದು, ಇವೆಲ್ಲವನ್ನ ಮನಗಂಡು ಆ ತಮ್ಮ ಗುರುಗಳಾದ ಕಲಿದೇವರ ಒಂದು ಆಶೀರ್ವಾದದಿಂದ ಬಸವಣ್ಣನವರ ಒಂದು ಶರಣರ ಆಂದೋಲನದಲ್ಲಿ ಭಾಗವಹಿಸಲಿಕ್ಕೆ ವಿಶೇಷವಾಗಿ ಅವರು ಭಕ್ತಿಗೆ ಹೆಚ್ಚು ಒತ್ತು ಕೊಡ್ತಾ ಇದ್ರು. ಸ್ವಚ್ಛತೆ, ಶ್ರದ್ಧೆ ಇವೆಲ್ಲವನ್ನು ಸಹ ಅವರು ಮೈಗೂಡಿಸ್ಕೊಂತಿದ್ರು. ಇವತ್ತು ಅವರು ಯಾರು ಮಡಿ ಮಾಡ್ತಾ ಇದ್ರು ಅಂದ್ರೆ ಭಕ್ತಿ ಇರ್ತಕ್ಕಂಥವ್ರ, ಶ್ರದ್ಧೆ ಇರ್ತಕ್ಕಂಥವ್ರನ್ನ, ಸೋಮಾರಿಗಳಾಗ್ಲಿ, ಆ ಒಂದು ಭಕ್ತಿ ಅವರ ದೇವರ ಮೇಲೆ ಇರ್ಬೋದು, ಭಕ್ತಿ ಇಲ್ಲದೆ ಇರ್ತಕ್ಕಂಥವ್ರನ್ನ ಯಾರಿಗೂ ಸಹ ಹತ್ತಿರಕ್ಕೆ ಸೇರಿಸ್ತಾ ಇರಲಿಲ್ಲ.
ಮಡಿವಾಳ ಮಾಚಿದೇವರ ಸಾಧನೆ ಏನು, ಅವರು ಯಾವ ರೀತಿ ಒಂದು ಸಮಾಜದಲ್ಲಿ ಪರಿವರ್ತನೆಯನ್ನು ತಂದಿದ್ದಾರೆ, ಇದರ ಬಗ್ಗೆ ಸವಿಸ್ತಾರವಾಗಿ ಹೇಳಿರುವಂಥ ವೆಂಕಟೇಶ್ ಅವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ನಾನು ಕೆಲವು ಅಂಶಗಳ ಬಗ್ಗೆ ಮಾತ್ರ ಮಾತಾಡ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಣ. ಮೂಲತಃ ಮಡಿವಾಳ ಮಾಚಿದೇವರು ಬಿಜಾಪುರದ ದೇವರ ಹಿಪ್ಪರಿಗೆಯಲ್ಲಿ ಜನ್ಮವನ್ನು ತಾಳ್ತಾರೆ. ಅವರ ಅಂಕಿತ ನಾಮ ಕಲಿದೇವರ ದೇವ ಅಂತ. ನಾವು ಏನು ಎಲ್ಲರನ್ನೂ ಕರಿತೀವಿ ಶರಣರು ಅಂತ. ಮೊದಲಿಗೆ ಶರಣರು ಅನ್ನೋ ಪದಕ್ಕೆ ನಾವು ಅರ್ಥ ತಿಳ್ಕೋಬೇಕು. ಶರಣು ಅಂತ, ಶರಣು ಅಂದರೆ ನನ್ನನ್ನು ನಾನು ಸಮರ್ಪಿಸ್ಕೊತಾ ಇದ್ದೀನಿ, ನಾನು ನನ್ನ ಆತ್ಮ, ನನ್ನ ದೇಹ, ನನ್ನ ಮನಸ್ಸನ್ನು ನಿಮಗೆ ಸ್ವಾ ನಮ್ಮ ನಿಮಗೆ ತಲೆಬಾಗಿ ನಾನು ಶರಣಾಗ್ತಾ ಇದ್ದೀನಿ, ಶರಣಾಗತಿ ಕೋರ್ತಾ ಇದ್ದೀನಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ಶರಣರು ಅನ್ನೋಂಥ ಅಂದರೆ ಅವರು ಯಾರಿಗೆ ಶರಣಾಗ್ತಾ ಇದ್ದಾರೆ? ಅವರು ದೇವರಿಗೆಲ್ಲ ಶರಣಾಗ್ತಾ ಇರೋದು, ಅವರು ಅವರ ಕೆಲಸಕ್ಕೆ ಶರಣಾಗ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಕಾಯಕವೇ ಕೈಲಾಸ ಅಂತ ಹೇಳಿದ್ದು. ನಾವು ಮಾಡ್ತಾ ಇರೋಂಥ ಕಾಯಕವನ್ನು ದೇವರು ಅಂತ ಒಂದು ತಿಳಿದುಕೊಂಡು ಆ ಕೆಲಸಕ್ಕೆ ಅವರು ಶರಣಾರ್ಥಿಗಳಾಗಿ ಸಮಾಜದಲ್ಲಿ ಪರಿವರ್ತನೆ ತಂದಿರುವವರೆಲ್ಲರೂ ಕೂಡ ಶರಣರು.
ಮಡಿವಾಳ ಮಾಚಿದೇವರು ನಾವು ಅವರು ಏನಿದೆ ಸಮಾಜದ ಅಂಕುಡೊಂಕುಗಳನ್ನು ತಿದ್ದಿ ಸಮಾಜದ ಕಲೆ ಕಲೆಯನ್ನು ತೊಳೆದು ಶುಚಿ ಮಾಡೋದ್ರ ಜೊತೆಗೆ ಮನುಷ್ಯನ ಆತ್ಮ ದೇ ಮನುಷ್ಯನ ಆತ್ಮ ಅದೇ ರೀತಿ ಜಾತಿ ಪದ್ಧತಿಯ ಒಂದು ಕಲೆಗಳನ್ನು ತಿದ್ದಿ ತೀಡಿ ಶುಚಿ ಮಾಡಿ ಸಮಾಜವನ್ನು ಕೂಡ ಶುಚಿ ಮಾಡಿರುವಂಥ ಒಬ್ಬ ಶರಣರು. ಅವರ ಇನ್ನೊಂದು ಗುಣ ಏನಂತಂದರೆ, ಬಿಜ್ಜಳನ ಒಂದು ಸೈನ್ಯವು ಈ ವಚ ಆಗಿನ ಕಾಲದಿಂದ ಕಾಲದಲ್ಲಿ ಏನು ಅನುಭವ ಮಂಟಪ ಅಂತ ಹೇಳಿ ಎಲ್ಲ ಶರಣರು ಸೇರಿ ವಚನ ಸಾಹಿತ್ಯವನ್ನು ಎಲ್ಲ ಸಮಾಜದ ಮೂಲೆ ಮೂಲೆಗೂ ಕೊಂಡೊಯ್ತು ಕೊಂಡೊಯ್ತಾ ಇರುವಂಥ ಸಂದರ್ಭದಲ್ಲಿ ಇದರ ವಿರುದ್ಧವಾಗಿ ಒಂದು ಕಲ್ಯಾಣ ಕ್ರಾಂತಿ ಅಂತ ಆಗುತ್ತೆ. ಆ ಕಲ್ಯಾಣ ಕ್ರಾಂತಿಯಲ್ಲಿ ಇರುವಂಥ ಎಲ್ಲ ವಚನ ಸಾಹಿತ್ಯವನ್ನು ನಾಶ ಮಾಡಿ ವಚನ ಸಾಹಿತ್ಯದ ಏನು ಗ್ರಂಥಗಳಿತ್ತು ಆ ಟೈಮಲ್ಲಿ ಅದನ್ನೆಲ್ಲನೂ ಕೂಡ ಸುಟ್ಟು ಭಸ್ಮ ಮಾಡಿ ವಚನದ ವಚನಗಳ ಒಂದು ಸಾಹಿತ್ಯದ ಒಂದು ಕುರುಹೇ ಇಲ್ದಂಗೆ ಮಾಡಬೇಕು ಅಂತ ಒಂದು ಯೋಚನೆ ಇಟ್ಕೊಂಡು ಬಿಜ್ಜಳನ ಸೈನ್ಯ ಮುನ್ನುಗ್ತಾ ಇದ್ದಾಗ ಆ ಬಿಜ್ಜಳನ ಸೈನ್ಯವನ್ನು ಸಮಾಜದ ಬಟ್ಟೆನ ಶುಚಿ ಮಾಡೋದಲ್ಲ, ಸಮಾಜದ ಅಂಕುಡೊಂಕುಗಳು ತಿದ್ದೋದೇ ಅಲ್ಲ, ನಾವು ಹೋರಾಟಕ್ಕೂ ಸಿದ್ಧ ಅಂತ ತೋರಿಸ್ಕೊಟ್ಟು ಬಿಜ್ಜಳನ ಸೈನ್ಯದ ವಿರುದ್ಧ ಒಂದು ಹೋರಾಟವನ್ನು ಕೂಡ ಮಾಡಿದಂಥ ವ್ಯಕ್ತಿ ಮಡಿವಾಳ ಮಾಚಿದೇವರು. ಅದೇ ರೀತಿ ಜಂಗಮಕ್ಕೆ ಅಳಿವಿಲ್ಲ, ಸ್ಥಾವರ ಸ್ಥಾವರಕ್ಕೆ ಅಳಿವು, ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ ಅನ್ನುವಂಥ ಪದ ಇದೆ, ಒಂದು ಮಾತಿದೆ. ಅದರ ಅರ್ಥ ಏನಂದರೆ, ಇಲ್ಲಿ ಸ್ಥಾವರ ಅಂದರೆ ದೇಹ, ಜಂಗಮ ಅಂದರೆ ಆತ್ಮ. ಸ್ಥಾವರ ನಮ್ಮ ದೇಹಕ್ಕೆ ಅಳಿವಿದೆ, ಆದರೆ ನಮ್ಮ ಆತ್ಮಕ್ಕೆ ಅಳಿವಿಲ್ಲ. ನಮ್ಮ ನಾ ನಮ್ಮ ಆತ್ಮನ ಯಾರು ಕೂಡ ನಾಶ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಾವೆಲ್ಲ ಕೂಡ ನಮ್ಮ ಆತ್ಮನ ಶುಚಿ ಮಾಡಬೇಕು, ದೇಹ ಒಂದೇ ಶುಚಿ ಮಾಡೋದ್ರಿಂದ ಪ್ರಯೋಜನ ಆಗಲ್ಲ ಅಂತ ಹೇಳ್ಕೊಟ್ಟವರು. ಈಗಿನವರೆಗೆ ಒಂದು ಸುಮಾರು ಮುನ್ನೂರ ಐವತ್ತ ನಾಲ್ಕು ಒಂದು ವಚನದ ಸಾಹಿತ್ಯ ಪ್ರಕಾರಗಳನ್ನು ನಮಗೆ ಇಲ್ಲಿವರೆಗೂ ಲಭ್ಯ ಆಗಿದೆ. ಇದರ ಎಲ್ಲದರ ಒಂದು ಅಂತಿಮವಾದಂಥ ಸಾರಾಂಶ ಏನು ಅಂತಂದರೆ, ಸಮಾಜದಲ್ಲಿ ಯಾವುದೇ ರೀತಿಯಾದಂಥ ಮೇಲು ಕೀಳು ಇಲ್ಲ. ನಾವು ಮಾಡುವ ಕೆಲಸವನ್ನು ಶ್ರದ್ಧಾಭಕ್ತಿಯಿಂದ ನಾವು ಆ ಕೆಲಸಕ್ಕೆ ಶರಣಾಗತಿ ಹೊಂದಿ ನಾವು ಮಾಡಿದ್ರೆ ಆ ಕೆಲಸವೇ ನಮಗೆ ದೈವ ಸ್ವರೂಪ ಅಂತ ಒಂದು ಹೇಳ್ಕೊಡುವಂಥದ್ದೇ ಈ ಎಲ್ಲ ವಚನಗಳ ಸಾರಾಂಶ. ಆದ್ದರಿಂದ ನಾವು ಕೂಡ ಸಮಾಜದಲ್ಲಿ ಇರುವಂಥ ಅಂಕುಡೊಂಕುಗಳನ್ನ ತಿದ್ದುಕೊಂಡು ನಮ್ಮ ಹಿರಿಯರು ವಚನ ಸಾಹಿತಿಗಾರರು ಏನು ನಮಗೆ ದಾರಿದೀಪವನ್ನು ಕೊಟ್ಟಿದ್ದಾರೆ, ಆ ದಾರಿದೀಪಗಳಲ್ಲಿನ ಸಾರಾಂಶವನ್ನು ನಮ್ಮ ಜೀವನದಲ್ಲಿ ನಾವು ಅಳವಡ ಅಳವಡಿಸಿಕೊಂಡು ಮುಂದೆ ಉತ್ತಮವಾದ ಸಮಾಜವನ್ನು ನಿರ್ಮಾಣ ಮಾಡೋ ಕಡೆ ಗಮನ ಹರಿಸೋಣ ಅಂತ ಹೇಳ್ತಾ.